ಇವತ್ತಿನ ದಿನ ಚಂದ್ರಣ ಇವತ್ತಿನ ದಿನ ಎಲ್ಲರ ಸಹಕಾರದಿಂದ ಪ್ರತ್ಯಕ್ಷ ಪರೋಕ್ಷವಾಗಿ ಏನು ನನಗಾಗಿ ದುಡಿದು ನನ್ನನ್ನು ಇವತ್ತಿನ ದಿನ ನಿರ್ದೇಶಕರ ಮಾಡಿದ್ದೀರಿ ಮೊಟ್ಟ ಮೊದಲಿಗೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ ಮುಖ್ಯವಾಗಿ ನಮ್ಮ ಬಾಬಣ್ಣ ಬಾಬಣ್ಣವರು ಮೇಲೆ ಬರಬೇಕು ಇವತ್ತಿನ ದಿನ ಈ ಈ ಒಂದು ಕಾರ್ಯಕ್ರಮ ನಡೀಬೇಕೆಂದ್ರೆ ಮುಖ್ಯ ಕಾರಣಕರ್ತರು ನಮ್ಮ ಶಾಸಕರು ಶಾಸಕರು ತೆಗೆದುಕೊಂಡಂಥ ಒಂದು ನಿರ್ಣಯ ಅವರು ತಗೊಂಡಿರ್ತಕ್ಕಂಥ ಒಂದು ಸೀರಿಯಸ್ ಆಗಿ ಏನು ಕೆಲಸ ಮಾಡಿದ್ರು ಎಲ್ಲ ರೀತಿಯಲ್ಲಿ ಇವತ್ತಿನ ದಿನ ಮುಳಬಾಗಲಕ್ಕೆ ಎರಡಕ್ಕೆ ಎರಡೂ ಗೆಲ್ಲಲಿಕ್ಕೆ ಮುಖ್ಯ ಕಾರಣಕರ್ತರಾದಿದ್ದಾರೆ ನಮ್ಮ ಶಾಸಕರು ಅದೇ ರೀತಿ ಬ್ಯಾಂಕ್ ಬ್ಯಾಂಕ್ನು ಸಹ ಗೆಲ್ಲುವಂತ ನಿಟ್ಟಿನಲ್ಲಿ ತಗೊಂಡು ಹೋಗಿರ್ತಕ್ಕಂಥ ಶಾಸಕರು ಇವತ್ತಿನ ದಿನ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲ ಅದೇ ರೀತಿ ನಮ್ಮ ಮೊನ್ನೆನೇ ಹೇಳಿದ್ದೀನಿ ನಮ್ಮ ಕಣ್ಣು ನಾಗರಾಜಣ್ಣವರು ನಾನು ನಿರ್ದೇಶನ ಹಾಕ್ಬೇಕಂದ್ರೆ ಅವರು ಏನು ಮೊದಲು ಬುನಾದಿ ಹಾಕಿದ್ರು ಅದು ಇವತ್ತು ದಿನ ಫಲ ಕೊಡುತ್ತು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಮತ್ತೊಮ್ಮೆ ನಮ್ಮ ಆನಂದರೆಡ್ಡಣ್ಣವರು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರಣೆ ಏನು ಎರಡು ಕಡೆ ಉಸ್ತುವಾರಿ ತಗೊಂಡಿದ್ರು ಬಹುಶಃ ಅವರ ಒಂದು ಕೆಲಸ ಆಗಲೆಲ್ಲ ನಮ್ಮ ಹತ್ರ ಮಾತಾಡೋದು ಇಡೀ ರಾತ್ರಿ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೋಸ್ಕರ ದುಡ್ದಿರ್ತಕ್ಕಂಥದ್ದು ಬಹಳ ಅವರು ಶ್ರಮ ಇದೆ ಆ ಒಂದು ಶ್ರಮ ಇವತ್ತು ದಿನ ಫಲ ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದೆ ಅದೇ ರೀತಿ ನಮ್ಮ ಭರತ್ ರೆಡ್ಡಿ ಅವರು ನಮ್ಮ ನಾನಂದ್ ಅವ್ರ ತಮ್ಮ ಮಗ ಸಾರಿ ಮಗ ಅವರು ಎಷ್ಟು ಟೆನ್ಷನ್ ತಗೊಂಡು ನಮಗಾಗಿ ಅಂತಂದ್ರೆ ಬಹುಶಃ ಎಲ್ಲ ಹೇಳಲಿಕ್ಕಾಗಲ್ಲ ಅದೇ ರೀತಿ ನಮ್ಮ ಎಮ್ ಆರ್ ಮುರಳಿಯವರು ಸಹ ಅದೇ ಕೆಲಸ ಮಾಡಿದ್ರು ನಮ್ಮ ಶ್ರೀನಿವಾಸ ರೆಡ್ಡಿ ರಾತ್ರಿ ರಾತ್ರಿಯೆಲ್ಲ ನನ್ನ ಜೊತೆ ಇರೋರು ನಮ್ಮ ಶೀನವರು ನಮ್ಮ ಕೆ ಪಿ ಟ್ರಾವೆಲ್ಸ್ ಅವರು ನಮ್ಮ ಮುಖ್ಯವಾಗಿ ನಮ್ಮ ಗೊಲ್ದಲ್ ಜಗದೀಶ್ ಎಲ್ಲ ಉಸ್ತುವಾರಿಯಲ್ಲಿ ಹೈದರಾಬಾದ್ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಪೂರ್ತಿ ಜವಾಬ್ದಾರಿಯನ್ನು ಕೊಟ್ಟಿದ್ವಿ ಆ ಒಂದು ಜವಾಬ್ದಾರಿಯನ್ನು ಪರಿಪೂರ್ಣವಾಗಿ ಮುಗಿಸ್ಕೊ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಒಳ್ಳೆ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಬಯಸ್ತೀನಿ ನಮ್ಮ ಹಿರಿಯರಾದಂತ ಶಂಕರಣ್ಣವರು ನಮ್ಮ ಮುಂಜಾಮ್ ಗೌಡರು ಮುಖ್ಯವಾಗಿ ನಮ್ಮ ಡಿ ವಿ ಆರ್ ರಘು ಅವರು ಅಷ್ಟೇ ರಾತ್ರಿ ಆಗಲು ದುಡಿದಿದ್ದಾರೆ ನಮ್ಮ ಅಶೋಕ್ ಅವರು ನಮ್ಮ ಶಂಕರಪ್ಪ ಅವರು ನಮ್ಮ ಅವರು ಇನ್ನು ಎಲ್ಲ ಅಧ್ಯಕ್ಷರು ಸುಮಾರು ಜನ ಇದ್ದಾರೆ ಬಹುಶಃ ಅವರೆಲ್ಲ ನಮ್ಮ ಮುಖ್ಯವಾಗಿ ನಮ್ಮ ರಘುಪದ ರೆಡ್ಡಿ ಅವರು ಅವರು ಸಹ ರಾತ್ರಿ ಆಗಲೂ ಇರು ಅನ್ನೋದೇ ಇವತ್ತು ದಿನ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳಿ ಬಯಸ್ತಾ ಇದ್ದೀನಿ ಒಂದೊಂದು ಹೇಳ್ತೀನಿ ಎಷ್ಟು ದಿನ ಏನು ನಡೀತೋ ಚುನಾವಣೆ ನಡೆಯಿತು ಮುಂದಿನ ದಿನಗಳಲ್ಲಿ ಏನು ಪಕ್ಷಾತೀತವಾಗಿ ಎಲ್ಲರ ಒಂದು ಸಹಕಾರದ ಮೇರೆಗೆ ನಮ್ಮ ಡೈರಿಗಳನ್ನು ನಡೆಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಜನಗಳಿಗೆ ರೈತರಿಗೆ ಬಡವರಿಗೆ ಏನು ಹಾಕುವಂಥವರು ಹಾಲು ಉತ್ಪಾದಕರಿದ್ದಾರೆ ಬಹುಶಃ ಅವರು ಅವರಿಂದನೇ ಇವತ್ತಿನ ಈ ಒಂದು ಡೈರಿಗಳು ಉಳಿಬೇಕಾದ್ರೆ ಈ ಒಂದು ಡೈರಿಗಳು ಉಳಿದಕ್ಕೆ ಉಳಿಕೆಯಿಂದ ಎಲ್ಲ ರೀತಿಯಲ್ಲೂ ಎಲ್ಲ ಎಲ್ಲ ಸೌಲಭ್ಯಗಳನ್ನೂ ಪಡೆಯುವಂಥ ಒಂದು ಕೆಲಸ ಎಲ್ರಿಗೂ ಆಗತ್ತೆ ಮುಖ್ಯವಾಗಿ ಈಗ ಏನು ಕಮಿಟಿಗಳಿದ್ದಾವೆ ಕಾರ್ಯದರ್ಶಿಗಳಿದ್ದಾರೆ ಮೊದಲು ರಾಜಕೀಯ ಬಿಟ್ಟುಬಿಡಿ ರಾಜಕೀಯ ಬಿಟ್ಟುಬಿಟ್ಟು ಏನು ಜನಗಳಿಗೋಸ್ಕರ ದುಡಿತಾರೋ ಬಹುಶಃ ಅದೇ ನಿಮ್ಮ ಹತ್ರ ಮುಂದಿನ ನಿಲ್ಲೋದಂತ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಒಳ್ಳೆಯದಾಗುತ್ತೆ ಹತ್ತಾರು ಜನ ನಿಮ್ಮಿಂದ ಕೆಲಸ ಮಾಡಿದ್ರೆ ಆ ಕೆಲಸದಿಂದ ಎಷ್ಟೋ ಜನ ಬಡವರು ಅದರಿಂದ ಅನ್ನ ತಿನ್ನುವಂಥ ಕೆಲಸ ಆಗ್ತಾ ಇದೆ ದಯವಿಟ್ಟು ಆ ಅನ್ನ ತಿನ್ನುವ ಜನರಿಗೆ ಮೋಸ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಮಾತಾ ಹೇಳಿಕ್ಕೆ ಬಯಸ್ತಾ ಇದೀನಿ ಯಾಕಂದ್ರೆ ನಾನು ಸುಮಾರು ಕಡೆ ನೋಡಿದ್ದೀನಿ ಕೆಲವರೆಲ್ಲ ಅಪ್ಪ ಇದ್ದಾರೆ ಅದೆಲ್ಲ ಬಿಡ್ಬಿಡ್ಬೇಕು ಅದೆಲ್ಲ ಬಿಟ್ಟು ನ್ಯಾಯವೇ ಕೆಲಸ ಮಾಡ್ಕೊಂಡೋಗಿ ಯಾರೋ ಏನೋ ಮಾಡ್ತಾರೆ ಯಾರೋ ಏನೋ ಹೇಳ್ತಾರೆ ಅಂತಂದ್ರೆ ಅವೆಲ್ಲ ಮಾಡ್ಲಿಕ್ಕೆ ಹೋದ್ರೆ ಅದು ಬೇರೆ ರೀತಿ ಹೋಗುತ್ತೆ ದಯವಿಟ್ಟು ಅದಕ್ಕೆಲ್ಲ ಆತ್ಮದ ಕೊಡಬೇಡಿ ಎಲ್ರೂ ಹೊಲ್ರ ಒಂದು ಸಹಕಾರದಿಂದ ಏನು ಕಾರ್ಯದರ್ಶಿಗಳಿದ್ದೀರಿ ಕಂಪ್ನಿಗಳಿದ್ದೀರಿ ಎಲ್ಲರೂ ಒಟ್ಟಿಗೆ ಹೋಗೋಣ ಒಟ್ಟಿಗೆ ಹೋಗಿ ಜನರಿಗೋಸ್ಕರ ಜನರಿಗೋಸ್ಕರ ದುಡಿಯೋಣ ಈ ಒಂದು ಡೈರಿಯಲ್ಲಿ ಏನ್ ಜನ ಇವತ್ತು ದಿನ ಪರದಾಡ್ತಿದ್ದಾರೆ ಎಲ್ಲ ಹೋಯ್ತು ಎಲ್ಲರೇ ರೇಟ್ಗಳು ಹೋಯ್ತು ರೈತರು ಕಂಪ್ಲೀಟ್ ಪಾಪ ಸ್ವಲ್ಪ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇದೆಲ್ಲ ಏನಾದ್ರು ಅಷ್ಟೋ ಇಷ್ಟೋ ಇವತ್ತು ದಿನ ಉಳಿದಿದ್ದಾರೆ ಅಂತಂದ್ರೆ ಇನ್ನು ರೇಷ್ಮೆ ಎಲ್ಲ ಬಿಡಿ ಅದು ಹೋಯ್ತು ಅಂತಂದ್ರೆ ಹಾಲು ಈ ಹೈನುಗಾರಿಕೆಯಲ್ಲಿ ಅವ್ರ ಜನ ಇವತ್ತು ದಿನ ಎಷ್ಟೋ ಜನ ಪಾಪ ಬಡವರು ಜೀವನ ಮಾಡ್ತಿದ್ದಾರೆ ಅವ್ರಿಗಂತೂ ಕಲ್ಲಾಕ್ಲಿಕ್ಕೆ ದಯವಿಟ್ಟು ಹೋಗ್ಬೇಡಿ ಎಲ್ಲರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗೋಣ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಒತ್ತು ಕೊಟ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ತಮ್ಮೆಲ್ಲರ ಸಹಕಾರದ ನೋಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾಲ್ಕು ಮಾತು ಆಡ್ಲೋವು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದಷ್ಟ ನಾನು ನಾಲ್ಕು ಮೊದಲು ಮುಗ್ದ್ತಾ ಇದ್ದೀವಿ ಜೈ ಜೈ ಕರ್ನಾಟಕ